ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ರಣ್ಣವರ್. ಆಂಜನೇಯ ದೇವಸ್ಥಾನ ಮೂರ್ತಿಯನ್ನು ಈಗಾಗಲೇ ಸ್ಥಾಪನೆಯಾಗಿದೆ, ಅದಕ್ಕೆ ಬನ್ನಿ ನೋಡೋಣ. ಈಗಾಗಲೇ ಶಿವಶಂಕರ್ ಕಾಲೊನಿಯಲ್ಲಿ ಹೊಸದಾಗಿ ನಿರ್ಮಾಣ ಆದ ಹನುಮನ ಒಂದು ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ಆಂಜನೇಯದ ಬೆಟ್ಟಕ್ಕೆ ಮಣ್ಣನ್ನು ತರುವಾಗ ಸಾವಿರಾರು ಜನರ ಒಂದು ಪ್ರಶ್ನೆ ಆಗಿದೆ. ಇಲ್ಲಿ ಒಂದು ಅದ್ಭುತವಾದ ಪವಾಡ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ ಜನರ ಒಂದು ಪ್ರಶ್ನೆ. ಆ ಒಂದು ಪವಾಡಕ್ಕೆ ಸಾಕ್ಷಿಯಾಗಿರುವ ಈ ಒಂದು ಆಂಜನೇಯ ಕಮಿಟಿಯ ಸದಸ್ಯರ ಒಂದಿಗೆ ಮಾತನಾಡೋಣ ಬನ್ನಿ.
ಜೈ ಶ್ರೀರಾಮ್. ಈ ಒಂದು ಸಂಜೀವಿನಿ ಮಾರುತಿ ದೇವಸ್ಥಾನದ ಸಮಿತಿಯ ಎಲ್ಲ ಸದಸ್ಯರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ಗುಡಿಯನ್ನು, ಮಾರುತಿ ಮಂದಿರವನ್ನು ಕಟ್ಟಲಿಕ್ಕೆ ಸುಮಾರು ಮೂರು ವರ್ಷವನ್ನು ತಗೊಂಡಿದ್ದೀವಿ. ಯಾಕಂದರೆ ನಾವು ಬಡ ಸಮಾಜದವರು, ಒಂದು ನಮ್ಮ ಈ ಸಿಕ್ಲಿಗಾರ್ ಸಮಾಜ ಒಂದಾಗಲಿಕ್ಕೆ ನಾವು ಈ ಒಂದು ಗುಡಿಯನ್ನು ನಿರ್ಮಾಣ ಮಾಡಿದ್ದೇವೆ. ಹಾಗೂ ಇದಕ್ಕೆ ನಮಗೆ ಹೊರಗಿನಿಂದ ಎಲ್ಲ ನಮ್ಮ ಗಣ್ಯರು ಸಹಾಯ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ತನು ಮನ ಧನ ಸಹಾಯ ಮಾಡಿರೋದಕ್ಕೆ ಅವ್ರಿಗೂ ಕೂಡ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಒಂದು ಗುಡಿಯ ಮೂರ್ತಿ ಪ್ರತಿಷ್ಠಾಪನೆ ಸಲುವಾಗಿ ನಾವು ಆಂಜನೇಯಾದ್ರಿ ಬೆಟ್ಟಕ್ಕೆ ಹೋಗಿದ್ದೀವಿ. ಅಲ್ಲಿಂದ ಒಂದು ಮಣ್ಣು, ಕಲ್ಲು, ನೀರು, ಆನಂತರ ಒಂದು ಸಿಂಧೂರವನ್ನು ತರಲಿಕ್ಕೆ ಹೋಗಿದ್ದೀವಿ. ಸೊ ಆ ಟೈಮಲ್ಲಿ ದರ್ಶನ ಮಾಡಿಕೊಂಡು ಹೊರಗಡೆ ಬರೋ ಮುಂದ ಒಂದು ಪಾಕೆಟಲ್ಲಿ ಪ್ಲಾಸ್ಟಿಕ್ ಚೀಲದಲ್ಲಿ ಒಂದು ಮಣ್ಣನ್ನು ತುಂಬಿಕೊಂಡು ಬರ್ತಾ ಇದ್ದೀವಿ. ಮಂಗ ಬಂದು ಅಷ್ಟರಲ್ಲಿ ಆ ಮಣ್ಣನ್ನು ಕಸಿದುಕೊಂಡು ಹೋತು. ಕಸಿದುಕೊಂಡು ಹೋಗಿ ಆ ಮಣ್ಣನ್ನು ತಾನೇ ತಿಂದು ಅದನ್ನು ಚೆಕ್ ಮಾಡಿಬಿಟ್ಟು ಅಲ್ಲಿಗೆ ಬಿಟ್ಟು ಹೋಯಿತು. ನಮಗೇನು ಅರ್ಥ ಆಯ್ತಂದರೆ ಅದು ನಮ್ಮ ಮಣ್ಣನ್ನು ಸರಿಯಾಗಿ ತೊಗೊಂಡಿದ್ದಾರೋ ಇಲ್ಲೋ ಅಂತೇಳಿ ಅದನ್ನು ಚೆಕ್ ಮಾಡಿದ್ದಕ್ಕೋಸ್ಕರ ನಮಗೊಂದೊಂದು ಪವಾಡ ಅನ್ವಯ ಆಯಿತು. ಅದಕ್ಕೋಸ್ಕರ ನಾವು ಆಂಜನೇಯದ್ರ ಬೆಟ್ಟದ ಒಂದು ಆಶೀರ್ವಾದವನ್ನು ಕೂಡ ಪಡ್ಕೊಂಬಂದು ಈ ಮೂರ್ತಿ ಪ್ರತಿಷ್ಠಾನವನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಂದು ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಹಾಗೂ ಪ್ರತಿಷ್ಠಾಪನೆ ಮೂಲಕ ಹಾಗೂ ಕಳಸಾರೋಹಣ ಮೂಲಕ ಈ ಒಂದು ಗುಡಿಯ ಪ್ರತಿಷ್ಠಾನವನ್ನು ಮಾಡಿದ್ದೇವೆ. ಇದಕ್ಕೋಸ್ಕರ ಎಲ್ಲ ಸಮಾಜದ ಸಿಕ್ಕಲಿಗಾರ ಸಮಾಜದ ಗುರು ಹಿರಿಯರಿಗೂ ಹಾಗೂ ಯುವಕರಿಗೂ, ಎಲ್ಲ ನಮ್ಮ ಏಳು ತಾಂಡೆಯ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಹಾಗೂ ಅದೇ ರೀತಿ ನಮ್ಮ ಏಳು ತಾಂಡೆ ವಾಳ್ವೇಕರ್ ಹಕ್ಕಲ್, ಯಲ್ಲಾಪುರ ಓಣಿ, ಪಡದಾಯನಕ್ಕಲ್, ಹಸರೋಣಿ, ಹೆಗ್ಗೇರಿ, ಜಗದೀಶ್ ನಗರ್ ಹಾಗೂ ಶಿವಶಂಕರ್ ಕಾಲೋನಿ ಎಲ್ಲ ಗುರು ಹಿರಿಯರಿಗೂ ತುಂಬ ತುಂಬ ನಮ್ಮ ಶಿವಶಂಕರ್ ಕಾಲೋನಿ ವತಿಯಿಂದ, ಗುರು ಹಿರಿಯರ ವತಿಯಿಂದ ಹಾಗೂ ದೇವಸ್ಥಾನದ ಕಮಿಟಿ ವತಿಯಿಂದ ನಾವು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
Yeah.